ನಮಸ್ಕಾರ ಸ್ನೇಹಿತರೆ, ಇವಾಗ ನಾವು ರಾಮ ಮಂದಿರ ಕಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ 8:30 ಆಗಿದೆ. ನೋಡಿ ಎಷ್ಟು ಜನ ಸೇರಿದ್ದಾರೆ. ತುಂಬಾ ರಶ್ ಇದೆ ಅಯೋಧ್ಯೆಯಲ್ಲಿ. ಎಲ್ಲ ಒಂದು ರಾಜ್ಯಗಳಿಂದ ಜನ ಬರ್ತಾ ಇದ್ದಾರೆ ಪ್ರಭು ಶ್ರೀರಾಮನ ದರ್ಶನ ಪಡೆಯೋದಕ್ಕೆ. ತುಂಬ ಅಂದರೆ ತುಂಬಾ ರಶ್ ಇದೆ ಸ್ನೇಹಿತರೆ. ಸದ್ಯಕ್ಕೆ ಬರೋಕ್ಕೆ ಹೋಗಬೇಡಿ, ಸ್ವಲ್ಪ ದಿನಗಳ ನಂತರ ಬನ್ನಿ. ಯಾಕಂದರೆ ಸ್ವಲ್ಪ ರಶ್ ಕಮ್ಮಿ ಆಗುತ್ತೆ. ಯಾಕಂದರೆ ಹೋಟೆಲ್ ರೆಂಟ್ ಭಾಳ ಜಾಸ್ತಿ ಇದೆ ಮತ್ತು ಟ್ಯಾಕ್ಸಿ ಎಲ್ಲ ಕೂಡ ಕಾಸ್ಟ್ಲಿ ಇದ್ದಾವೆ ಇಲ್ಲಿ. ಸೊ ಸ್ವಲ್ಪ ದಿನ ಆದ ನಂತರ ಬರೋದು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ಬೆಟರ್ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಜನ ಅಷ್ಟಿದೆ ಇಲ್ಲಿ, ತುಂಬಾ ಬಂದಿದ್ದಾರೆ ಮತ್ತು ಚಳಿ ಕೂಡ ತುಂಬಾ ಇದೆ ಸ್ನೇಹಿತರೆ. ಇಲ್ಲಿ ಟೆಂಪ್ರೇಚರ್ ತುಂಬಾ ಕಡಿಮೆ ಇದೆ, ಸೊ ಚಳಿ ಸಿಕ್ಕಾಪಟ್ಟೆ ಇದೆ. ಇವಾಗ ಏನು ನೋಡ್ತಾ ಇದ್ದೀರಾ, ರಾಮ ಮಂದಿರ ಕೇವಲ ಇನ್ನೂ ಒಂದು 100 ಮೀಟರ್ ದೂರದಲ್ಲಿದ್ದೀವಿ ನಾವು, ಹತ್ತಿರ ಬಂದಿದ್ದೀವಿ. ಈ ರೀತಿಯಾಗಿದೆ ಎಂಟ್ರೆನ್ಸು ನೋಡಿ. ಈ ರೀತಿಯಾಗಿ ಮೇಲಿದ್ದಾರೆ ಮೇಲ್ಛಾವಣಿ. ರೈಟ್ ಸೈಡಲ್ಲಿ ಈ ರೀತಿಯಾಗಿ ವಾಲ್ಗಳನ್ನು ಮಾಡಿದ್ದಾರೆ. ಎಲ್ಲನೂ ಕೂಡ ಪ್ರಭು ಶ್ರೀರಾಮನ ಫೋಟೋಗಳು, ಬ್ಯಾನರ್ ಮತ್ತು ಕಲ್ಲಿನಿಂದ ಕೆತ್ತಿರುವ ಒಂದು ಚಿತ್ರಗಳನ್ನು ಇಟ್ಟಿದ್ದಾರೆ. ಇಲ್ಲಿಂದ ನಡ್ಕೊಂಡೇ ಹೋಗ್ಬೇಕು, ಯಾವುದೇ ಥರ ವೆಹಿಕಲ್ ಇರುವುದಿಲ್ಲ ಸ್ನೇಹಿತರೆ. ಸುಮಾರು 1.5 ಕಿಲೋಮೀಟ್ರ್ ದೂರದಿಂದನೇ ಕೂಡ ವೆಹಿಕಲ್ ಸ್ಟಾಪ್ ಆಗುತ್ತೆ. ಅಲ್ಲಿಂದ ಕೂಡ ನಡ್ಕೊಂತ ಬೈ ವಾಕ್ ಹೋಗಬೇಕು. ಇವಾಗ ನೋಡ್ತಾ ಇರೋ ಇದು 100 ಮೀಟ್ರ್ಕಿಂತ ಸ್ವಲ್ಪ ಜಾಸ್ತಿ ನಡಿಬೇಕು. ಅಲ್ಲಿಂದ ಸೆಕ್ಯೂರಿಟಿ ಬ್ಯಾಗ್ ಚೆಕ್ ಆಗುತ್ತೆ. ಸೆಕ್ಯೂರಿಟಿ ಚೆಕ್ ಮತ್ತು ಬ್ಯಾಗ್ ಚೆಕ್ ಮಾಡ್ತಾರೆ, ಅಲ್ಲಿವರೆಗೆ ಹೋಗಬೇಕು. ಹಾಗೆ ಮಾರ್ನಿಂಗ್ 7 ಗಂಟೆಯಿಂದ ದರ್ಶನ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಅಂತ ಹೇಳಿದ್ದಾರೆ. ನೋಡಿ ಇವಾಗ ದೇವಸ್ಥಾನ ಮುಂದುಗಡೆ ಬಂದಿದ್ದೀವಿ. ಮುಂದುಗಡೆಯಲ್ಲಿ ಲೆಫ್ಟ್ ಸೈಡಲ್ಲಿ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಬ್ಯಾಗ್ ಚೆಕ್ ಮಾಡೋದಕ್ಕೆ ಇಟ್ಟಿರುವಂಥ ಸೆಕ್ಯೂರಿಟಿ ಚೆಕ್ ಮತ್ತು ಬ್ಯಾಗ್ ಚೆಕ್ ಮಾಡೋದಕ್ಕೆ ಅಂತ ಇಟ್ಟಿರುವಂಥ ಇವು ರೂಮ್ಗಳಿವು. ಇಲ್ಲಿ ನಿಮ್ಮ ಒಂದು ಬ್ಯಾಗನ್ನು ಕಂಪ್ಲೀಟಾಗಿ ಚೆಕ್ ಮಾಡ್ತಾರೆ, ಕೊಡಬೇಕು ಇಲ್ಲಿ. ಇಲ್ಲಿಂದ ನಾವು ಹೋಗಬೇಕು. ಮಂದಿರ ಹೋಗ್ಬೇಕಂದ್ರೆ ಇಲ್ಲಿಂದನೇ ನಾವು ಬ್ಯಾಗ್ ಚೆಕ್ ಮಾಡ್ಕೊಂಡು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಬೇಕು. ಈ ನಮ್ಮದು ಕೂಡ ಬ್ಯಾಗ್ ಚೆಕ್ ಮಾಡಿಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಈ ರೀತಿಯಾಗಿ ಕ್ಯೂ ಇರುತ್ತೆ. ಯಾಕೆಂದರೆ ಕೆಲವರಿಗೆ ಗೊತ್ತಿರಲ್ಲ, ರಾಮ ಮಂದಿರಕ್ಕೆ ಫಸ್ಟ್ ಟೈಮ್ ಬರೋರಿಗೆ ಇದು ನಿಮಗೆ ಯೂಸ್ ಆಗುತ್ತೆ. ಸೊ ಇಲ್ಲಿಂದ ಕಂಪಲ್ಸರಿಯಾಗಿ ಇಲ್ಲಿಂದನೇ ನೀವು ಎಂಟ್ರಿ ಆಗಬೇಕು, ಬ್ಯಾಗ್ ಚೆಕ್ ಮಾಡಿಕೊಂಡೇ ಹೋಗ್ಬೇಕು. ನೋಡಿ ಈ ರೀತಿಯಾಗಿದೆ. ಇದು ಬಿಟ್ಟರೆ ಮತ್ತೆ ಬೇರೆ ಒಂದು ದಾರಿ ಇಲ್ಲ, ಇದೇ ಒಂದು ಜಾಗದಲ್ಲಿಂದಲೇ ಒಳಗೆ ಹೋಗ್ಬೇಕು. ನೋಡಿ ಇವಾಗ ಬ್ಯಾಗ್ ಚೆಕ್ ಮಾಡಿಕೊಂಡು ಒಳಗಡೆ ಬಂದಿದ್ದೀನಿ. ಎಂಟ್ರಿ ಆದ ನಂತರ ಈ ರೀತಿಯಾಗಿದೆ. ಆವಾಗಲೇ ಆ ಸೈಡ್ ಇದೆ, ಇವಾಗ ಇನ್ಸೈಡ್ ಇದ್ದೀನಿ. ನೋಡಿ ಇಲ್ಲಿಂದ ಮುಂದ್ಗಡೆ ಹೋಗ್ಬೇಕು. ನೋಡಿ ಹೋಗ್ತಾ ಜನ ಹೋಗ್ತಾ ಇದ್ದಾರೆ. ಇನ್ನು ಮುಂದೆ ಹೋಗ್ಬೇಕು. ಮುಂದೆ ಲಾಕರ್ ಸಿಸ್ಟಮ್ ಇದೆ. ನಿಮ್ಮ ಒಂದು ಲಗೇಜು, ಮೊಬೈಲು, ಕ್ಯಾಮ್ರಾ, ವಾಚು ಎಲ್ಲ ಒಂದು ಎಲೆಕ್ಟ್ರಾನಿಕ್ ಸಾಮಾನ್ಸ್ ಎಲ್ಲ ಒಂದು ಇಲ್ಲೇ ಲಾಕರಲ್ಲಿ ಇಟ್ಟು ಹೋಗಬೇಕು.
ಬೆಳಗ್ಗೆ 10 ಗಂಟೆ ಆದರೂ ಕೂಡ ಇನ್ನೂ ಒಂದು ಅವಶ್ಯಕ.
ಒಳಗಡೆ ಅಲೋ ಮಾಡೋದಿಲ್ಲ. ಯಾವುದೇ ಥರ ಒಂದು ಎಲೆಕ್ಟ್ರಾನಿಕ್ ಸಾಮಾನು ಒಳಗಡೆ ಅಲೋ ಮಾಡೋದೇ ಇಲ್ಲ ಅವರು. ತುಂಬ ಸ್ಟ್ರಿಕ್ಟ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ಮತ್ತು ಮತ್ತೆ ಇನ್ನೊಂದು ಸಲ ಚೆಕ್ ಆಗುತ್ತೆ ಅಲ್ಲಿ ಸೆಕ್ಯೂರಿಟಿ ಚೆಕ್ಕು. ಸೊ ಅಲ್ಲಿ ಸಿಗಬಿದ್ದರೆ ಮತ್ತೆ ನಿಮಗೆ ರಿಟರ್ನ್ ಕಳಿಸ್ತಾರೆ. ಯಾಕಂದರೆ ಕ್ಯೂ ಭಾಳ ಇರುತ್ತೆ. ಸೊ ಅಲ್ಲಿಂದ ಮತ್ತೆ ರಿಟರ್ನ್ ಬರುವ ಚಾನ್ಸ್ ಇರುತ್ತೆ, ಕಳಿಸ್ತಾರೆ. ಸೊ ಹಾಗಾಗಿ ಎಲ್ಲನೂ ಇಲ್ಲೇ ಒಂದು ಇಲ್ಲೇನು ನೋಡ್ತಾ ಇದ್ದಾರೆ ಬಿಲ್ಡಿಂಗು, ಇದೇ ಒಂದು ಬಿಲ್ಡಿಂಗಲ್ಲಿ ಲಾಕರ್ ಇದೆ, ಅಲ್ಲೇ ಇಡಬೇಕು. ಇದು ರೈಟ್ ಸೈಡಲ್ಲಿ ಚಪ್ಪಲಿ ಬಿಡುವ ಸ್ಥಳ ಇದೆ ನೋಡಿ. ನಿಮ್ಮ ಒಂದು ಶೂ ಮತ್ತು ಚಪ್ಪಲುಗಳನ್ನು ಇಲ್ಲೇ ಬಿಡಬೇಕು. ಇಲ್ಲಿ ಸ್ಟ್ಯಾಂಡ್ಗಳನ್ನು ಮಾಡಿದ್ದಾರೆ ಚಪ್ಪಲಿ ಇಡೋದಕ್ಕೆ, ಶೂಗಳನ್ನು ಇಡೋದಕ್ಕೆ. ನಿಮಗೆ ಸ್ಟ್ಯಾಂಡ್ ಸಿಕ್ಕಿಲ್ಲ ಅಂದರೆ ಕೂಡ ಕೆಳಗಡೆ ಬಿಟ್ಟು ಹೋಗ್ಬೋದು, ಏನು ತೊಂದರೆ ಇಲ್ಲ.
ಅಲ್ಲ, ಹಂಗೆ ಸಿಗಲ್ಲ ಬಿಡ್ರಿ, ಹಂಗಿಟ್ರೆ ಸಿಗಲ್ಲ.
ನೋಡಿ ಜನಗಳು ಇಲ್ಲೆಲ್ಲ ಬಿಟ್ಟು ಹೋಗ್ತಾ ಇದ್ದಾರೆ. ಸ್ಟ್ಯಾಂಡ್ಗಳು ಇದ್ದಾವೆ, ಸ್ಟ್ಯಾಂಡಲ್ಲಿ ಕೂಡ ನಂಬರ್ ಕೂಡ ಚೀಟಿ ಇದ್ದಾವೆ. ಆ ಒಂದು ಚೀಟಿಯನ್ನು ನೋಡಿಕೊಂಡು ಯಾವ ನಂಬರ್ಗೆ ಇಟ್ಟಿದ್ದಾರೆ ಅಂತ ನಿಮ್ಗೆ ಗೊತ್ತಾಗಬೇಕಂತಂದರೆ ಚೀಟಿಯನ್ನು ಮಾಡಿದ್ದಾರೆ, ನಂಬರ್ ಕೂಡ ಇಟ್ಟಿದ್ದಾರೆ ಅವರೇ. ಉಚಿತವಾಗಿರುತ್ತೆ, ಯಾವ ಥರ ಫೀಸ್ ಇರೋದಿಲ್ಲ. ಲಾಕರ್ ಕೂಡ ಅಷ್ಟೇ, ಯಾವ ಥರ ಫೀಸ್ ಇರೋದಿಲ್ಲ, ಫ್ರೀ ಆಫ್ ಕಾಸ್ಟ್, ಉಚಿತವಾಗಿ ನಿಮಗೆ ಲಾಕರ್ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಅಯೋಧ್ಯೆಯಲ್ಲಿ ಲಕ್ಷಾಂತರ ಜನ ಬಂದಿದ್ದಾರೆ, ಅಷ್ಟು ಜನ ಕೂಡ ಲಾಕರ್ ವ್ಯವಸ್ಥೆ ಮಾಡಿಕೊಡಲಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಫಸ್ಟಿಗೆ 10 ಕೌಂಟ್ರ್ ಇದ್ದಾವೆ ಇಲ್ಲಿ ಲಾಕರು. ಇದ್ರ ಹಿಂದೆ ಸೈಡು ಇದೇನು ನೋಡ್ತಾ ಇದ್ದಾರೆ, ಫ್ರಂಟ್ ಸೈಡ್ ಇದು ಬಿಲ್ಡಿಂಗಲ್ಲಿ 10 ಲಾಕರ್ ಇದ್ದಾವೆ. ಇದೇ ಸೇಮ್ ಆಗಿ ಇದ್ರ ಹಿಂದ್ಗಡೆಯೂ ಕೂಡ ಇದೆ, 10 ಲಾಕರ್ ಇದ್ದಾವೆ. ಅಲ್ಲಿ 10 ಲಾಕರು, ಇಲ್ಲಿ 10 ಲಾಕರ್, ಒಟ್ಟು 20 ಲಾಕರ್ ರೂಮ್ಗಳನ್ನು ಮಾಡಿದ್ದಾರೆ, ವಿಂಡೋಗಳನ್ನು. ನೋಡಿ, ಇದನ್ನು ಫ್ರೀ ಆಫ್ ಕಾಸ್ಟ್, ಯಾವ ಥರ ಚಾರ್ಜ್ ಇರೋದಿಲ್ಲ. ನಿಮ್ಮ ಒಂದು ಎಲ್ಲ ಸಾಮಾನುಗಳನ್ನು ಇಲ್ಲಿ ಇಡ್ಬೋದು. ಮತ್ತು ನಿಮಗೆ ಲಾಕರಲ್ಲಿ ಇಟ್ಟಾಗ ಒಂದು ಕೀಯನ್ನು ಕೊಡ್ತಾರೆ ನಿಮಗೆ. ಲಾಕರಲ್ಲಿ ಎಷ್ಟು ನಂಬರ್ ಇರುತ್ತೆ ಆ ಒಂದು ಕೀ ಮತ್ತು ಆ ಕೀ ನಂಬರ್ ಇರುತ್ತೆ ಒಳಗಡೆ ಒಂದು, ಅದನ್ನು ತಂದು ಮತ್ತೆ ರಿಟರ್ನ್ ಅವರಿಗೆ ಕೊಟ್ಟರೆ ಅವಾಗ ನಿಮಗೆ ನಿಮ್ಮ ಒಂದು ಸಾಮಾನುಗಳನ್ನು ವಾಪಸ್ ಕೊಡ್ತಾರೆ. ಇಲ್ಲೇ ಬಂದು ಮತ್ತೆ ಕಲೆಕ್ಟ್ ಮಾಡ್ಕೋಬೇಕು. ನೀವು ಎಲ್ಲಿ ಹೊರಗಡೆ ಬಂದಾಗ ಇಲ್ಲಿ ಮಹಾರಾಷ್ಟ್ರದಿಂದ ಭಜನಾ ಮಂಡಳಿಯವರು ಬಂದಿದ್ದಾರೆ. ಈಗ ನೋಡ್ತಾ ಇದ್ದಾರೆ ಇವರು, ಈ ತಂಡಗಳ ಭಜನಾ ಮಂಡಳಿ ತಂಡದವರು ಇವರು ಮಹಾರಾಷ್ಟ್ರದಿಂದ ಬಂದಿರುವಂಥದ್ದು. ತುಂಬಾ ಚೆನ್ನಾಗಿ ಬಾರಿಸ್ತಾರೆ, ಶಂಖವನ್ನು ಊದ್ತಾರೆ. ಸೊ ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಜನ ಇನ್ನೂ ಬರ್ತಾ ಇದ್ದಾರೆ. ಲಾಕರಲ್ಲೆಲ್ಲ ಸಾಮಾನು ಇಟ್ಕೊಂಡು ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಕಾಣ್ತಾ ಇರೋದು ಸೆಕ್ಯೂರಿಟಿ ಚೆಕ್ ಫಸ್ಟಿಗೆ ತೋರಿಸಿದ ನಿಮಗೆ ಬ್ಯಾಗ್ ಚೆಕ್ ಮಾಡೋದು. ಅಲ್ಲಿಂದ ಇವಾಗ ಈಗ ಲಾಕರ್ ನೋಡಿದ್ವಿ, ಲಾಕರ್ ಬಿಲ್ಡಿಂಗ್ ಇದು. ಈ ಒಂದು ಲಾಕರ್ ಬಿಲ್ಡಿಂಗಲ್ಲಿ ಪಕ್ಕದಲ್ಲೇ ಒಂದು ವೇ ಮಾಡಿದ್ದಾರೆ ಮಂದಿರಕ್ಕೆ ಹೋಗೋದಕ್ಕೆ. ನೋಡಿ, ಇಲ್ಲಿ ಹೋಗ್ತಾ ಇದ್ದಾರಲ್ಲ, ಈ ಕಡೆ ಲೆಫ್ಟ್ ಸೈಡಲ್ಲೇ ಹೋಗಬೇಕು, ಅಲ್ಲಿ ಮಂದಿರಕ್ಕೆ ಹೋಗೋ ವೇ ಇದೆ. ಇವಾಗ ನಾವು ಮಂದಿರ ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಾ ಗರ್ಭಗುಡಿ ಇದು ಒಳಗಡೆ ಈ ರೀತಿಯಾಗಿದೆ. ಗರ್ಭಗುಡಿಯಲ್ಲಿ ಎಲ್ಲನೂ ಕಲ್ಲಿನಿಂದ ನಿರ್ಮಾಣ ಮಾಡಿದಾಗಿದೆ. ನಿಜವಾದ ಮೂರ್ತಿ ಹತ್ರ ಇಲ್ಲಿ ನೋಡ್ತಾ ಇದ್ದೀರಾ, ನಿಜವಾಗಿ ಇದೇ ಥರನಾಗಿದೆ.